ಸ್ನೇಹಿತರೆ ನಮಸ್ಕಾರ. ಇವಾಗ ನಾನು ರಾಜಸ್ಥಾನದಲ್ಲಿದ್ದೀನಿ. ಇವಾಗ ನಾನು ಒಬ್ಬನೇ ಇವಾಗ ಬೈಕ್ ರೈಡಿಂಗ್ ಮಾಡ್ಕೊಂಡು ಹೋಗ್ತಾ ಇರೋದು. ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ ನಿಮ್ಮ ಸ್ನೇಹಿತರು ಎಲ್ಲೋದ್ರು ಅಂತನ. ನಮ್ಮ ಸ್ನೇಹಿತರು ಲಡಾಖ್ ನೋಡ್ಕೊಂಡು ಅವರು ಟ್ರೈನಲ್ಲಿ ಬೈಕ್ ಹಾಕ್ಕೊಂಡು ಅವರು ಬೆಂಗಳೂರಿಗೆ ಹೋಗಿದ್ದಾರೆ. ಇವಾಗ ನಾನು ಒಬ್ಬನೇ ಮುಂದಕ್ಕೆ ರೈಡ್ ಕಂಟಿನ್ಯೂ ಮಾಡ್ತಾ ಇರೋದು. ತುಂಬ ಜನ ಕೇಳ್ತಾ ಇದ್ರು ಕಮೆಂಟಲ್ಲಿ, ಒಬ್ಬರು ಚಾರ್ಜರ್ ನೀವು ಹೆಂಗೆ ಚಾರ್ಜರ್ ಮಾಡ್ಕೊತೀರಾ ಅಂತ. ನಾನು ನೋಡಿ, ಇದು ನಾನು ತೊಗೊಂಡಿದ್ದೆ ಚಾರ್ಜರು, ಬಟ್ ತೊಗೊಂಡಾಗ ತುಂಬಾ ಸ್ಪೀಡಾಗಿ ಚಾರ್ಜಿಂಗ್ ಆಗೋದು, ಬಟ್ ಇವಾಗ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸ್ಲೋ ಆಗ್ತಿದೆ, ಅದು ಹೋಗ್ಬಿಟ್ಟಿದೆ. ಮತ್ತು ಎಲ್ ಇ ಡಿ ಲೈಟ್ ಹಾಕ್ಸಿದ್ದೀನಿ ಗಾಡಿಗೆ. ಯಾಕೆಂದರೆ ನೋಡಿ, ಒಂದು ಬರ್ತಾಯಿದೆ, ಒಂದು ಹೋಗ್ಬಿಟ್ಟಿದೆ. ಮುಂಚೆ ಬರ್ತಾಯಿದ್ವಿ ಎರಡೂ, ಬಟ್ ಹೋಗ್ಬಿಟ್ಟಿದೆ. ಯಾವಾಗಲೂ ನೈಟ್ ರೈಡು ನಾನು ಜಾಸ್ತಿ ಮಾಡೋದು. ಮತ್ತು ಯಾಕೆಂದರೆ ಹಳೆ ಗಾಡಿಗಳಿಗೆ ಎಲ್ ಇ ಡಿ ಲೈಟು ತುಂಬಾ ಅವಶ್ಯಕತೆ ಇದೆ. ಯಾಕೆಂದರೆ ಎಷ್ಟು ಲೀಟ್ರ್ ರೈಸ್ ಮಾಡಿದ್ರೆ ಮಾತ್ರ ನಮಗೆ ಫೋಕಸ್ ಕಾಣೋದು, ಇಲ್ಲಾಂದ್ರೆ ಏನು ರೋಡೇ ಕಾಣೋದಿಲ್ಲ. ಅದಕ್ಕೋಸ್ಕರನೇ ಎಲ್ ಇ ಡಿ ಲೈಟ್ ಹಾಕ್ಸಿರೋದು. ಮತ್ತು ಈ ಕರೆ ಬ್ಯಾಗಲ್ಲಿ ಏನಿದೆ ಅಂದರೆ ಒಂದು ಆರು ಲೀಟ್ರು ನೀರಿದೆ. ಏನಕ್ಕೆ ಅಂದರೆ ಇಲ್ಲಿ ಬಿಸಿಲು ತುಂಬಾ ಜಾಸ್ತಿ, ಅದಕ್ಕೋಸ್ಕರ ಆರು ಲೀಟ್ರ್ ನೀರು ತಗೊಂಡಿದ್ದೀನಿ. ಮತ್ತು ಇದರಲ್ಲಿ ನನ್ನ ಜರ್ಕಿನು ಮತ್ತು ನನ್ನ ಬಟ್ಟೆ ಎಲ್ಲ ಇದೆ. ಮತ್ತು ಇದರಲ್ಲಿ ಐದು ಕೆ ಜಿ ಸ್ಟವ್ ಇದೆ, ಐದು ಕೆ ಜಿ ಅಕ್ಕಿ ಇದೆ, ಮತ್ತು ರೇಷನ್ ಇದೆ, ಕುಕ್ಕರ್ ಇದೆ, ಪಾತ್ರೆಗಳಿದ್ದಾವೆ. ಮತ್ತು ಹಿಂದೆಗಡೆ ಬಂದು ಟೆಂಟು ಇದು ನೋಡಿದ್ರಲ್ಲ. ಮತ್ತು ಸ್ಟ್ಯಾಂಡೂ ಸಹ ಇದೆ, ಮೊಬೈಲು ಸೆಲ್ಫಿ ಸ್ಟಿಕ್ ಇದೆ, ಮತ್ತು ದೊಡ್ಡದು ಸ್ಟ್ಯಾಂಡ್ ಇದೆ. ಇಷ್ಟು ಐಟಮ್ ನಾನು ತೊಗೊಂಡೋಗ್ತಾ ಇದ್ದೀನಿ. ಟೋಟಲಿ ಮುಂದೆಗಡೆ ಇಟ್ಟಿರೋದೇನೆ ಒಂದು ಇಪ್ಪತ್ತು ಕೆ ಜಿ ಇದೆ, ಮತ್ತು ಇದೊಂದು ಇಪ್ಪತ್ತು ಕೆ ಜಿ, ಅಲ್ಲಿಗೆ ಟೋಟಲ್ ನಲ್ವತ್ತು ಕೆ ಜಿ ಅಂದರೆ ಡಬ್ಬಲ್ಲು. ಇವಾಗ ನಾನು ಡಬ್ಬಲ್ ಹೋದಂಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಇಷ್ಟು ನಂದೊಂದು ಅರುವತ್ತು ಟೋಟಲ್ಲು ನಾನು ಡಬ್ಬಲ್ಲು ಹೋದಂಗೆ ಇವಾಗ ನಾನು ರೈಡ್ ಮಾಡ್ತಾ ಇರೋದು. ನೋಡಿದ್ರಲ್ಲ, ಇವಾಗ ರಾಜಸ್ಥಾನದಲ್ಲಿ ಇದ್ದೀನಿ. ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೀನಿ ಅಂತ ನಾನು ಖಂಡಿತ ಎಲ್ಲ ನಾನು ಅಪ್ಡೇಟ್ ಕೊಡ್ತೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕೆಂದರೆ ನಿಮ್ಮ ಸಪೋರ್ಟ್ ಒಂದಿದ್ರೆ ಖಂಡಿತ ನಮಗೂ ಖುಷಿ ಇರುತ್ತೆ ನಮಗೆ. ಮತ್ತು ಬೈಕ್ ರೈಡಿಂಗ್ ಮಾಡೋಕ್ಕೂ ತುಂಬಾ ಖುಷಿಯಾಗುತ್ತೆ. ನನ್ನ ವಿಡಿಯೋಗಳು ನೋಡಿ ಲೈಕ್ ಮಾಡಿ, ಇಷ್ಟ ಇರೋರು ಶೇರ್ ಮಾಡಿ. ನಿಮಗೆ ನೋಡೋಕ್ಕೂ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಶೇರ್ ಅದು ಮಾಡಿ, ಇಷ್ಟ ಇರೋರು ಅದು ನೋಡ್ತಾರೆ ಅಂತ ಖಂಡಿತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಗಾಡಿದು ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲೂ ಪಂಚರ್ ಆಗಿಲ್ಲ. ಎರಡು ಸಲ ಲಡಾಖ್ ಹೋಗಿ ಬಂದಿದ್ದೀನಿ, ಮತ್ತು ಅರುಣಾಚಲ ಹೋಗಿದ್ದೀನಿ, ಎಲ್ಲೂ ನಂದು ಬೈಕ್ ಪಂಚರೇ ಆಗಿಲ್ಲ. ಮತ್ತು ಎಲ್ಲೂ ಸ್ಟಾರ್ಟ್ ಆಗ್ದಂಗೆ ಎಲ್ಲೂ ಕೈ ಕೊಟ್ಟಿಲ್ಲ. ಬಟ್ ಏನಪ್ಪ ಅಂದರೆ ಇಂಜಿನ್ ಆಯಿಲ್ ಒಂದು ಕುಡಿತೈತೆ, ಅದು ಏನು ಪ್ರಾಬ್ಲಮ್ ಗೊತ್ತಿಲ್ಲ. ಊರಲ್ಲಿದ್ದರೆ ಈ ಥರ ಪ್ರಾಬ್ಲಮ್ ಬರೋಲ್ಲ, ಲಾಂಗ್ ಬಂದರೂ ಮಾತ್ರ ಅದು ಈ ಥರ ಇಂಜಿನ್ ಆಯಿಲ್ ಕುಡಿತೈತೆ. ಇವಾಗಲೂ ಕುಡಿತೈತೆ. ಸುಮಾರು ಅದು ಎಷ್ಟು ಕ್ಯಾನ್ ಹೋಯ್ತೀನೋ, ಒಂದೊಂದು ಸಾವಿರ ಕಿಲೋಮೀಟ್ರ್ ಒಂದೊಂದು ಕ್ಯಾನೇ ಆಯಿಲ್ ಖಾಲಿ ಆಗ್ತಾಯಿದೆ. ಯಾಕೆಂದರೆ ಓವರ್ ಸ್ಪೀಡಾಗಿ ಹೋಯ್ತೀನಿ, ಇಂಜನ್ ಅದು ಏನು ಪ್ರಾಬ್ಲಮ್ ಐತೆ ಗೊತ್ತಿಲ್ಲ. ಖಂಡಿತ ನೀಟಾಗಿ ಅದು ಇಲ್ಲಿಂದ ಎಲ್ಲ ರೈಡ್ ಮುಗಿದ್ಮೇಲೆ ಎಲ್ಲ ತೋರಿಸ್ಕೊಂತೀನಿ ಅದು. ಮತ್ತು ನನ್ನ ಗಾಡಿ ತುಂಬಾ thanks ಅಂತ ಇಲ್ಲಿ ಗಂಟ ಅದು ಎಲ್ಲೂ ಪ್ರಾಬ್ಲಮ್ ಕೊಟ್ಟಿಲ್ಲಲ್ಲ, ಅದು ನನಗೆ ತುಂಬಾ ಇಷ್ಟ ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಯಾವುದೇ ಆಗಲಿ ನಮ್ಮ ವಸ್ತು ಅದ್ರ ಮೇಲೆ ನಾವು ಎಷ್ಟು ಪ್ರೀತಿ ತೋರಿಸ್ತೀವೋ ಅದು ನಮಗೆ ಇಲ್ಲಿ ಗಂಟನ ಯಾವ ಪ್ರಾಬ್ಲಮ್ ಇಲ್ದೇ ನನ್ನನ್ನು ಕರ್ಕೊಂಡು ಬಂದೈತೆ, ಕರ್ಕೊಂಡು ಹೋಗುತ್ತೆ. ನನ್ನ ಗಾಡಿಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. Thank you. ನೋಡೋಕ್ಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಇಷ್ಟ ಇರೋರು ನೋಡ್ತಾರೆ ಅಂತನ ಅಷ್ಟೇ ನನ್ನ ಅನಿಸಿಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡಿದರೆ ಎಲ್ಲರಿಗೂ ಧನ್ಯವಾದಗಳು. Thank you.